ಹಂತದಲ್ಲಿ ಇದೀವಿ ಏನೋ ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ಯಶ್ ಅವರು ಈ ಸಂದರ್ಭದಲ್ಲಿ ಅಮ್ಮನ್ಗೆ ಸೆಷನ್ ಕೇಳಮ್ಮ ಹೋಗಮ್ಮ ಮಾಡಿ ಯಶತ್ರ ಹೋಗ ಮಾಡಿ ಯಶ ಯಶು ಅನ್ನೋದ್ರ ಯಶತ್ರ ಹೋಗ್ ನಾನು ಹೇಳಲ್ಲು ಬಂದ ನಮಗೂ ಅಷ್ಟು ಸಿಕ್ಕಲ್ಲ ನಮಗ್ ಸಿಕ್ಕಿರಲ್ವಾ ನಿಮಗ್ ಸಿಗೋದು ನಾಳೆ ಅಲ್ಲಮ್ಮ ಬೆಳಿಲಿ ಬಿಡಮ್ಮ ಈಗ ಎಷ್ಟೊಂದ್ ಜನಕ್ಕೆ ಅವಕಾಶ ಸಿಗುತ್ತೆ ಎಷ್ಟಕ್ ಸಿಕ್ಕಿರೋದು ಮಾಡ್ಲಿ ಎಲ್ಲ ನಿಮ್ಗೋಸ್ಕರ ಮಾಡ್ತಾ ಇರೋದು ಯಶ ಅವನ್ ಮಾಡ್ಲೇಬೇಕಲ್ವ ಅಮ್ಮ ಇವಾಗ ದೇವ್ರೂಸ್ ನಮ್ಮನೇಲಿ ಆ ಸೆಂಟಿಮೆಂಟ್ ಇಟ್ಕೊಂಡಿಲ್ಲ ನಾವು ನಾವು ಮನೆ ಕಟ್ಟಿ ಗೃಹ ಪ್ರೇಕ್ಷಣ ಮಾಡಿದ್ರು ಅವನಿಲ್ಲ ಅಂದ್ರೆ ಸುಮ್ನೆ ಮಾಡ್ತೀವಿ ಅದೆಲ್ಲ ಸೆಂಟಿಮೆಂಟ್ ವರ್ಕ್ ಆಗಲ್ಲಮ್ಮ ಟೀಸರ್ ನೋಡಿದಾರೆ ಅವ್ರಿ ನಾವ್ ಯಾರಿಗೂ ಸಿನಿಮಾ ತೋರಿಸಿಲ್ಲ ನಮ್ ನಾವ್ ಒಬ್ರಿಗೂ ತೋರ್ಸಿಲ್ಲ ಆಡಿಯನ್ಸ್ಗೆ ತೋರ್ಸೋದು ಅದು ನಾನ್ ರಫಲ್ ನೋಡಿದೀನಿ ಪ್ಯೂರ್ ಆದ್ಮೇಲೆ ನೋಡಿದ್ರಿಮಾ ನೋಡಿಲ್ಲೋರ್ಸಿಲ್ಲ ಅಂತ ಅದನ್ನ ಅವ್ರು ಕೇಳಿ ನಾನು ಕೇಳಿದ್ರೆ ಅಲ್ಲ ನಾನ್ ನಿಮಗೆ ಕರಿತೀನಿ ನೀವು ಬರ್ಲಿಲ್ಲ ಅಂದ್ರೆ ನಾನೇನ್ ಮಾಡಲಿ ಮಗ ಬೇರೆ ಇನ್ನು ಮತ್ತೆ ಅದನ್ನ ಮತ್ತೆ ನಂಗೆ ಹೇಳಿಸ್ಬೇಡಿ ಅಲ್ಲಿ ಹೇಳಿದ್ದೀನಿ ಪ್ರೆಸ್ ಮೀಟ್ ಅಲ್ಲಿ ಮಗ ಬೇರೆ ಅಮ್ಮ ಬೇರೆ ಎಲ್ಲ ಬೇರೆ ಬೇರೆ ರೀ ಮಗ ಆದ ತಕ್ಷಣಕ್ಕೆ ನನ್ನ ಮಾತು ಕೇಳಬೇಕು ಅಂತ ಏನಿಲ್ಲ ರೂಲ್ಸ್ ಇಲ್ಲ ನಮ್ಮನೆಲ್ಲ ಹಾ ಅದು ಅವನು ಸಿನಿಮಾ ಮಾಡ್ತಾ ಇದ್ದಾನಲ್ಲ ಅದ್ ಮಾಡ್ಲಿ ಆಮೇಲೆ ಅವನಿಗೆ ಜನನೇ ಹೇಳ್ತಾರ ಹೋಗಿ ಅಣ್ಣ ಅಮ್ಮ ಚೆನ್ನಾಗಿ ಮಾಡೀತಾಣ ಅಂತ ನೋಡ್ತಾನ ನೋಡಲ್ವಾ ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ ಆಡಿಯನ್ಸ್ ನೋಡ್ಬೇಕು ಆಡಿಯನ್ಸೇ ನೋಡ್ಬೇಕು ಅದೇ ಮುಖ್ಯ ಎಷ್ಟ್ ನೋಡಿದ ತಕ್ಷಣ ಸಿನಿಮಾ ಓಡ್ಬಿಡುತ್ತಾ ನನ್ ದುಡ್ಡು ವಾಪಸ್ ಬರುತ್ತ ಒಪಿನಿಯನ್ ನಂಗೆ ಬೇಕಿಲ್ಲ ರೀ ಬೇಕಿಲ್ಲ ಮಗು ಮಗನ್ ಬೇಡ ಆಡಿಯನ್ಸ್ ಬೇಕು ನಂಗೆ ಜನಗಳಗ್ ಬೇಕು ಎಷ್ಟೊಬ್ಬ ಹೇಳ್ಬಿಟ್ರೆ ನನ್ ಸಿನ್ಮಾಕ್ ದುಡ್ಡು ಬರುತ್ತಾ ವಾಪಸ್ ಇಲ್ಲ ಅಲ್ವಾ ಮತ್ತೆ ಅದನ್ನ ಯಾಕೆ ಮತ್ತೆ ಮತ್ತೆ ಕೇಳ್ತೀರಾ ಯಾರೊಬ್ಬರಿಂದ ಆಗೋದಲ್ಲ ಇದು